ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಂಜಿತಾ ಎ ಸಿ. ನಾನು ಎಸ್ ಡಿ ಸಿ ಶಾಲೆ ಮೇಲೆಕೋಟೆ ಕ್ರಾಸ್ನ ವಿದ್ಯಾರ್ಥಿನಿ. ಇಂದು ನಾನು ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ತೆಗಿಬೇಕು ಅಂತಂದರೆ ಅದಕ್ಕೆ ನನ್ನ ತಂದೆ ತಾಯಿ, ನನ್ನ ಶಾಲೆಯ ಎಲ್ಲ ಶಿಕ್ಷಕರು, ಮುಖ್ಯೋಪಾಧ್ಯಾಯರು, ನಮ್ಮ ಬಿ ಜೆ ಎಸ್ ಸಂಸ್ಥಾನ ಮಠದ ಮುಖ್ಯ ಸ್ವಾಮೀಜಿಗಳಾದ ನಿರ್ಮಲಾನಂದ ಸ್ವಾಮೀಜಿಗಳ ಮಾರ್ಗದರ್ಶನ ಕಾರಣ ಆಯಿತು. ನಮ್ಮ ಶಾಲೆಯಲ್ಲಿ ತುಂಬ ಎಕ್ಸಾಮ್ಸ್ ನಡೀತಿದ್ರಿಂದ ನಮಗೆ ಅದು ಯಾವ ಲಾಸ್ಟ್ ಎಕ್ಸಾಮ್ಗೆ ಯಾವುದೇ ಒಂದು ಭಯ ಇಲ್ದಿರ, ಪ್ರೆಷರ್ ಇಲ್ದಿರ ಹಾಗೆ ಫುಲ್ಲು ಕಾನ್ಫಿಡೆಂಟಾಗಿ ಎಕ್ಸಾಮ್ ಬರೆಯೋ ಥರ ಕಾರಣ ಆಯಿತು. ಮತ್ತು ನಮ್ಮ ಶಾಲೆಗೆ ವಿದ್ಯಾರ್ಥಿ ಮಿತ್ರ ಅನ್ನೋ ಒಂದು ಪೇಪರ್ ಹಾಕ್ತಿದ್ರು. ಅದರಿಂದ ಎಷ್ಟೊಂದು ಟಾಪಿಕ್ಸ್ ನಮ್ಗೆ ಯಾವ ಕ್ಲಾಸಲ್ಲಿ ಅರ್ಥ ಆಗಿಲ್ವೋ ಅದರಲ್ಲಿ ಅದ್ರ ಆನ್ಸರ್ ಸಮೇತ ಹಾಕ್ತಿದ್ರಿಂದ ತುಂಬ ಯೂಸ್ ಆಯಿತು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮುಂದೆ ನಾನು ಕಾಂಪಿಟೇಟಿವ್ ಎಕ್ಸಾಮ್ಸ್ ಬರಿಬೇಕು ಅಂತ ಅಂದ್ಕೊಂಡಿದ್ದೀನಿ. ನನ್ನ ನನ್ನ ತಂದೆ ಹೆಸರು ಚಂದ್ರಶೇಖರ್ ಮತ್ತು ನನ್ನ ತಾಯಿ ಹೆಸರು ಅನಿತಾ ಅಂತ. ನಾವು ಗ್ರಾಮೀಣ ಪ್ರದೇಶದಲ್ಲಿ ಇರೋದ್ರಿಂದ ನಮಗೆ ಈ ಎಸ್ ಜೆ ಸಿ ಆರ್ ಶಾಲೆ ಒಂದು ಬೆಸ್ಟ್ ಶಾಲೆ ಅಂತ, ಅಂದರೆ ನಮಗೆ ಇನ್ಯಾವ ಶಾಲೆನೂ ಸಿ ಯಾವುದು ಬೆಸ್ಟ್ ಅಂತ ಅನ್ಸ್ದಿರ ಈ ಶಾಲೆಗೆ ಸೇರಿ ಫಸ್ಟ್ ಸ್ಟ್ಯಾಂಡರ್ಡಿಂದ ಓದಿರೋದಕ್ಕೆ ನಾನು ಧ ನನಗೆ ಇಷ್ಟು ಈ ಒಂದು ಸ್ಥಾನದಲ್ಲಿ ನಿಲ್ಲಿಸಿರೋದಕ್ಕೆ ನಾನು ಧನ್ಯವಾದ ಹೇಳಲು ಇಷ್ಟಪಡ್ತೀನಿ.